ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MANU ARTIFACTS YouTube channel. ತುಂಬಾ ಜನ ಕಿಚ್ಚ ಫ್ಯಾನ್ಸ್ ಕೇಳ್ತಾ ಇದ್ರಿ ಬಿಲ್ಲಾರಂಗ ಭಾಷಾ ಹೀರೋಯಿನ್ ಯಾರಂತ. ಈ ಬಗ್ಗೆ ನಾನು ನಿಮಗೆ ಎರಡು ಗುಡ್ ನ್ಯೂಸ್ ಕೊಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಿಚ್ಚ ಬಾಸ್ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ, ಬೆಲ್ ಐಕಾನ್ ಆನ್ ಮಾಡಿಟ್ಕೊಳ್ಳಿ. ಎಸ್, ಕಿಚ್ಚ ಸುದೀಪ್ ಅವರ ಬಿಲ್ಲಾರಂಗ ಭಾಷಾ ಸಿನಿಮಾದಲ್ಲಿ ಬರೋಬ್ಬರಿ ಮೂರು ಜನ ಹೀರೋಯಿನ್ಸ್ ಇರ್ತಾರೆ. ಅದರಲ್ಲಿ ಒಬ್ರು ಪೂಜಾ ಹೆಗ್ಡೆ ಅಂತ ಸ್ಟ್ರಾಂಗ್ ಬಜ್ ಓಡಾಡ್ತಿದೆ. ತೆಲುಗು ಟಾಪ್ ಆಕ್ಟ್ರೆಸ್ ಪೂಜಾ ಹೆಗ್ಡೆ ನಮ್ಮ ಕಿಚ್ಚ ಸುದೀಪ್ ಅವರ ಜೊತೆ ಸ್ಕ್ರೀನ್ ಶೇರ್ ಮಾಡಲಿದ್ದಾರಂತೆ. ತೆಲುಗು, ತಮಿಳ್, ಹಿಂದಿಯಲ್ಲಿ ಸಿಕ್ಕಾಪಟ್ಟೆ ಮಿಂಚಿರುವ ಫೇಮಸ್ ಬಹುಭಾಷಾ ನಟಿ ಇದೀಗ ಕಿಚ್ಚ ಸುದೀಪ್ ಅವರ ಜೊತೆ ನಟಿಸುತ್ತಿರುವುದು ನಿಜಕ್ಕೂ ಸಖತ್ ಹಾಟ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆಕ್ಚುಲಿ ಇದು ಅಫಿಷಿಯಲ್ ಆಗಿ ಅನೌನ್ಸ್ ಆಗಿದ್ದಲ್ಲ, ಆದ್ರೆ ಪೂಜಾ ಹೆಗ್ಡೆ ಬಿ ಆರ್ ಬಿ ನಲ್ಲಿ ಇದ್ದಾರೆ ಅನ್ನೋದು ಪಕ್ಕಾ ಮಾಹಿತಿ. ಅದೇ ರೀತಿ ಮತ್ತೊಬ್ರು ಹೀರೋಯಿನ್ ಬಂದು ದಕ್ಷ ನಾಗರ್ಕರ್ ಅಂತ, ಇವರು ಕೂಡ ತೆಲುಗು ಆಕ್ಟ್ರೆಸ್. ದಕ್ಷ ಕಿಚ್ಚನ ಸೆಕೆಂಡ್ ಲೀಡ್ ಆಗಿ ಆಕ್ಟ್ ಮಾಡ್ತಿದ್ದಾರೆ. ಒಟ್ನಲ್ಲಿ ಸಿನಿ ಪ್ರಿಯರಿಗೆ ಇದಂತೂ ಭರ್ಜರಿ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗೇನೆ ಬಿ ಆರ್ ಬಿ ಬಗ್ಗೆ ಮತ್ತೊಂದು ಬಿಗ್ ಅಪ್ಡೇಟ್ಸ್ ಇದೆ, ಮುಂದಿನ ವಿಡಿಯೋದಲ್ಲಿ ಬರುತ್ತೆ, ವೇಟ್ ಮಾಡಿ.